ಶರಾವತಿ ವಿದ್ಯುತ್ ಕೇಂದ್ರ ಹಾಗೂ ವಿವಿಧ ಜಲಾಶಯಗಳಿಗೆ ಇಂಧನ ಸಚಿವ ಕೆ.ಜೆ. ಜಾರ್ಜ್ ಇಂದು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಕಾರವಾರ ಜಿಲ್ಲೆಯ ಗೇರುಸೊಪ್ಪ ಅಣೆಕಟ್ಟೆ, ಶಿವಮೊಗ್ಗ ಜಿಲ್ಲೆಯ ಜೋಗ ಜಲಪಾತ, ಲಿಂಗನಮಕ್ಕಿ ಅಣೆಕಟ್ಟೆ ಮತ್ತು ತಲಕಲಳೆ ಅಣೆಕಟ್ಟೆ ಪ್ರದೇಶಗಳಿಗೆ ಅವರು ಭೇಟಿ ನೀಡಿದರು. ಈ ವೇಳೆ ಜಲಾಶಯಗಳು ಹಾಗೂ ವಿದ್ಯುತ್ ಕೇಂದ್ರದ ಕಾರ್ಯವೈಖರಿಯನ್ನು ಪರಿಶೀಲಿಸಿ ಸಂಸ್ಥೆಗಳ ಕಾರ್ಯನಿರ್ವಹಣೆ ಹಾಗೂ ಅವುಗಳ ದಕ್ಷತೆಯನ್ನು ಹೆಚ್ಚಿಸುವ ಮಾರ್ಗಗಳ ಕುರಿತು ಅಧಿಕಾರಿಗಳೊಂದಿಗೆ ಚರ್ಚಿಸಿದರು. ಈ ಸಂದರ್ಭದಲ್ಲಿ KPTCL ವ್ಯವಸ್ಥಾಪಕ ನಿರ್ದೇಶಕ ಪಂಕಜ್ ಕುಮಾರ್ ಪಾಂಡೆ ಮತ್ತು ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ನಮಗೂ ಸ್ವಲ್ಪ ಇದು ಮಾಡ್ಬೇಕಲ್ಲ.
ಅಲ್ಲ, ಅದು ಬೇರೆ ಮಾತ್ರ ಅಲ್ಲ.
ಹಾ,
ಈಗ ತುಂಬಾ ಜೋಗದ ವರ್ಕ್ ಮಾಡೋರು ಯಾರು? ಜೋಗ ಡೆವಲಪ್ಮೆಂಟ್ ಅವ್ರು ಯಾರು
ಡೆವಲಪ್ಮೆಂಟ್
ಅದೆಲ್ಲ ಮಾಡ್ತಾರೆ.
ಮಾಡ್ತೇವೆ.
ಮಾತಾಡ್ತಾರ? ಎಲ್ಲ ಮಾಡ್ತಾರೆ. ಮತ್ತೆ ಕ್ವಾಲಿಟಿ ವಿಚಾರ ಹೇಳದಮ್ಮ
ಅದು ಇದು ರೋಡ್ಗಳು
ಯಾವುದು ಸರ್? ಹೌದು ಸರ್, ಹೌದು. Yes sir, yes sir.
road ಮಾಡ್ತೀರಲ್ಲ, ಎಲ್ಲ ರೋಡು ಒಂದು ವರ್ಷದಲ್ಲಿ ಇರಲ್ಲ, ಪೂರ್ತಿ ಹಾಳಾಗುತ್ತೆ.
ಅದು ನಮ್ಮ ನಾನು ಹೇಳೋದು.
ನೋಡ್ರಿ, ಅವ್ರು ಹೇಳ ಅವ್ರು ಹೇಳ್ದ ಅರ್ಥ ಮಾಡ್ಕೊಳ್ರಿ.
ಹ್ಞೂ ಸರ್, ಹೌದು ಹೌದು
ಹಾ, ಸರ್ಕಾರ ದುಡ್ಡು ಚೆನ್ನಾಗಾಗ್ಲಿ ಅಂತ.
ಸೇರ್ಸೋದು ಬರೋದು ಅಲ್ಲ ಅವ್ರು ಹೇಳ್ತಾರೆ. ನೀವು ಕೆಲಸ ಸ್ಟಾರ್ಟ್ ಮಾಡಿದ್ಮೇಲೆ ಕ್ವಾಲಿಟಿ ಕೆಲಸ ಮಾಡಿದ್ರೆ ಒಂದು ವರ್ಷದಲ್ಲಿ ಹೋಗ್ತದೆ ಅಂತ ಗೊತ್ತಾ?
ಹೌದು ಸರ್.